ನಮಸ್ಕಾರ. ಕೊನೆಯ 6 ಎಸೆತಗಳಲ್ಲಿ ಬೇಕಾಗಿತ್ತು 20 ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. ಕೊನೆ ಓವರ್ನಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RR ಮತ್ತು CSK ನಡುವಿನ ಕೊನೆ ಓವರ್ನ ರೋಚಕ ಹೈಲೈಟ್ಸ್ ಹೇಗಿತ್ತು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ MS ಧೋನಿರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಜಸ್ಥಾನ್ ರಾಯಲ್ಸ್ ತಂಡವು ಕೊನೆಗೂ IPL 2025ರಲ್ಲಿ ತನ್ನ ಗೆಲುವಿನ ಖಾತೆ ತೆರೆದಿದೆ. ಗುವಾಹಟಿಯಲ್ಲಿ ನಡೆದ ತನ್ನ ತವರು ಮೈದಾನದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಎದುರಿಸಿದ್ದ ರಾಜಸ್ಥಾನ ಕೊನೆ ಓವರ್ನವರೆಗೂ ನಡೆದ ಈ ರೋಮಾಂಚಕ ಪಂದ್ಯದಲ್ಲಿ 6 ರನ್ಗಳ ರೋಚಕ ಗೆಲುವು ದಾಖಲಿಸಿದೆ. ಅದು ಕೂಡ MS ಧೋನಿಯವರ ವಿರುದ್ಧ ಕೊನೆ ಓವರ್ನಲ್ಲಿ 20 ರನ್ಗಳನ್ನು ಡಿಫೆಂಡ್ ಮಾಡುವ ಮೂಲಕ ಎಂಬುದು ವಿಶೇಷ. ಈ ಮೂಲಕ ಸತತ 2 ಪಂದ್ಯಗಳಲ್ಲಿ ಸೋತ ನಂತರ ರಾಜಸ್ಥಾನ ಮೂರನೇ ಪಂದ್ಯವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇತ್ತ ಮೊದಲ ಪಂದ್ಯವನ್ನ ಗೆದ್ದು ಗೆಲುವಿನ ಆರಂಭ ಪಡೆದುಕೊಂಡಿದ್ದ CSK ಆ ನಂತರದ 2 ಪಂದ್ಯಗಳನ್ನ ಸೋತಿದೆ ಸ್ನೇಹಿತರೆ. ಹೌದು, ಗುವಾಹಟಿಯ ಬರ್ಸಾಪುರ ಕ್ರೀಡಾಂಗಣದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡವು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿತು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ RR ತಂಡವು ಮೊದಲ ಓವರ್ನಲ್ಲಿ Yashaswi Jaiswal ಅವರನ್ನ 4 ರನ್ಗಳಿದ್ದಾಗ ಕಳೆದುಕೊಳ್ಳುತ್ತದೆ. ಅದಾದ ಬಳಿಕ ಜೊತೆಯಾದ Sanju Samson ಹಾಗೂ Nitish Raana ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ಇವರಿಬ್ಬರ ನಡುವೆ ಬರೋಬ್ಬರಿ 82 ರನ್ಗಳ ಜೊತೆ ಆಟ ಮೂಡಿ ಬರುತ್ತದೆ. ಈ ಮಧ್ಯೆ ಸ್ಯಾಮ್ಸನ್ 20 ರನ್ ಬಾರಿಸಿ Noor Ahmed ರವರಿಗೆ ವಿಕೆಟ್ ಒಪ್ಪಿಸುತ್ತಾರೆ. ಆದರೆ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದ Nitish Raana ಇಂದಿನ ಪಂದ್ಯದಲ್ಲಿ ಇಂಪ್ರೆಸಿವ್ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಾರೆ. ಇನ್ನು ಮತ್ತೊಂದು ಕಡೆ ನಾಯಕ Riyan Parag ಕೂಡ 37 ರನ್ ಸಿಡಿಸಿ ತಂಡದ ಸ್ಕೋರ್ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅಂತಿಮವಾಗಿ Nitish Raana 36 ಎಸೆತಗಳನ್ನು ಎದುರಿಸಿ 10 ಫೋರ್ ಹಾಗೂ 5 ಸಿಕ್ಸ್ಗಳ ನೆರವಿನಿಂದಾಗಿ 81 ರನ್ ಬಾರಿಸಿ ಅಶ್ವಿನ್ ಅವರ ಬೌಲಿಂಗ್ನಲ್ಲಿ ಧೋನಿಯ ಸ್ಟಂಪಿಂಗ್ಗೆ ವಿಕೆಟ್ ಒಪ್ಪಿಸಬೇಕಾಯಿತು. ಅದಾದ ಬಳಿಕ ರೆಗ್ಯುಲರ್ ಇಂಟರ್ವೆಲ್ನಲ್ಲಿ ವಿಕೆಟ್ ಕಳೆದುಕೊಂಡಿದ್ದ RR ತಂಡ ನಿಗದಿತ 20 ಓವರ್ಗಳಲ್ಲಿ 182 ರನ್ ಕಲೆ ಹಾಕಿ 9 ವಿಕೆಟ್ ಕಳೆದುಕೊಂಡಿತು ಸ್ನೇಹಿತರೆ. ಇನ್ನು ಅತ್ತ ಚೆನ್ನೈ ತಂಡದ ಪರ ಬೌಲಿಂಗ್ನಲ್ಲಿ ಖಲೀಲ್ ಅಹಮದ್, Noor Ahmed, ಮಹೇಶ ಪತಿರಾಣ ತಲಾ 2-2 ವಿಕೆಟ್ ಪಡೆದುಕೊಂಡರು. ಮತ್ತು ಚೆನ್ನೈ ತಂಡ IPL ನಲ್ಲಿ ಕಳೆದ 7-8 ವರ್ಷಗಳಿಂದ 180ಕ್ಕೂ ಅಧಿಕ ರನ್ಗಳನ್ನ ಟಾರ್ಗೆಟ್ನಲ್ಲಿ ಚೇಸ್ ಮಾಡೇ ಇಲ್ಲ. ಈ ದಾಖಲೆಯನ್ನ ನೋಡಿ RR ಈ ಪಂದ್ಯವನ್ನ ಸುಲಭವಾಗಿ ಗೆಲ್ಲಲಿದೆ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಅದರಂತೆ ನಡೆಯಿತು ಕೂಡ. ಇನ್ನಿಂಗ್ಸ್ ಆರಂಭಿಸಿದ CSK ಮೊದಲ ಓವರ್ನಲ್ಲಿ Rachin Ravindra ಕಳೆದುಕೊಂಡಿತು. ಅದಾದ ಬಳಿಕ ರಾಹುಲ್ ತ್ರಿಪಾಠಿರವರನ್ನ ಪೆವಿಲಿಯನ್ ಹಾದಿ ತೋರಿಸುವಲ್ಲಿ ವನಿಂದು ಹಸರಂಗ ಯಶಸ್ವಿಯಾದರು. ಇದರೊಂದಿಗೆ ಪವರ್ ಪ್ಲೇನಲ್ಲಿ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಇದರ ಮಧ್ಯೆ ನಾಯಕನ ಇನ್ನಿಂಗ್ಸ್ ಕಟ್ಟಿದ Ruturaj Gayakwad ಆಂಕರ್ ಇನ್ನಿಂಗ್ಸ್ ಆಡಲು ಶುರು ಮಾಡಿದರು. ಈ ಮಧ್ಯೆ Shivam Dubey 18 ಹಾಗೂ ವಿಜಯ್ ಶಂಕರ್ 9 ರನ್ ಬಾರಿಸಿ ಬಹುಬೇಗನೆ ಪೆವಿಲಿಯನ್ ಸೇರಿಕೊಂಡರು.
ಆದರೆ ನಾಯಕನ ಇನ್ನಿಂಗ್ಸ್ ಆಡಿದ Ruturaj Gayakwad ಪಂದ್ಯವನ್ನು ಕೊನೆ ಓವರ್ವರೆಗೂ ಕೊಂಡೊಯ್ಯುವಲ್ಲಿ ಸಹಾಯ ಮಾಡಿದರು. ಅಂತಿಮವಾಗಿ ಗಾಯಕ್ವಾಡ್ 44 ಎಸೆತಗಳಿಂದ 1 ಸಿಕ್ಸ್ 7 ಫೋರ್ಗಳೊಂದಿಗೆ 63 ರನ್ ಬಾರಿಸಿ ವನಿಂದು ಹಸರಂಗರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಹೊರನಡೆದರು. ಆದಾಗ್ಯೂ ಮತ್ತೊಂದೆಡೆ Ravindra Jadeja 32 ರನ್ಗಳ ಅಜೇಯ ಇನ್ನಿಂಗ್ಸ್ ಆಡುವ ಮೂಲಕ ತಂಡದ ಗೆಲುವಿಗಾಗಿ ಏಕಾಂಗಿ ಹೋರಾಟ ನಡೆಸಿದರು. ಈ ಮುಖ್ಯವಾಗಿ ಚೆನ್ನೈ ತಂಡದ ಗೆಲುವಿಗಾಗಿ ಕೊನೆ ಓವರ್ನಲ್ಲಿ 20 ರನ್ಗಳ ಅವಶ್ಯಕತೆ ಇರುತ್ತದೆ ಸ್ನೇಹಿತರೆ. ಅತ್ತ ಕೊನೆ ಓವರ್ ಬೌಲಿಂಗ್ ಮಾಡಲು ಡೆತ್ ಸ್ಪೆಷಲಿಸ್ಟ್ ಆದಂತಹ ಸಂದೀಪ್ ಶರ್ಮಾ ಕಣಕ್ಕಿಳಿಯುತ್ತಾರೆ. ಮೊದಲ ಎಸೆತವನ್ನ ವೈಡ್ ಹಾಕುತ್ತಾರೆ. ನಂತರ ಮೊದಲ ಎಸೆತದಲ್ಲಿ ಲೋವರ್ ಫುಲ್ ಟಾಸ್ ಅನ್ನ ಕನ್ವರ್ಟ್ ಮಾಡಲು ವಿಫಲವಾದ ಧೋನಿ ವಿಕೆಟ್ ಒಪ್ಪಿಸುತ್ತಾರೆ. ಇನ್ನು ಎರಡನೇ ಎಸೆತದಲ್ಲಿ ಜೇಮಿ ಓವರ್ಟನ್ ಸಿಂಗಲ್ ತೆಗೆದುಕೊಳ್ಳುತ್ತಾರೆ ಮತ್ತು ಮೂರನೇ ಎಸೆತದಲ್ಲಿ Ravindra Jadeja ಕೂಡ ಸಿಂಗಲ್ ತೆಗೆದುಕೊಳ್ಳುತ್ತಾರೆ. ಇದರೊಂದಿಗೆ ಅಂತಿಮ 3 ಎಸೆತಗಳಲ್ಲಿ ತಂಡದ ಗೆಲುವಿಗೆ 16 ರನ್ಗಳ ಅವಶ್ಯಕತೆ ಇರುತ್ತದೆ. ಈ ಹಂತದಲ್ಲಿ ಜೇಮಿ ಓವರ್ಟನ್ ಒಂದು ಸಿಕ್ಸ್ ಬಾರಿಸಿ ಗೆಲುವಿನ ಆಸೆಯನ್ನು ಹುಟ್ಟಿಸಿದರು. ಆದರೆ ಐದನೇ ಎಸೆತದಲ್ಲಿ ಕೇವಲ 2 ರನ್ ನೀಡಿದ ಸಂದೀಪ್ ಶರ್ಮಾ ಆರನೇ ಹಾಗೂ ಕೊನೆಯ ಎಸೆತದಲ್ಲಿ ಕೂಡ 2 ರನ್ ಬಿಟ್ಟುಕೊಟ್ಟರು. ಇದರೊಂದಿಗೆ ಕೊನೆ ಓವರ್ನಲ್ಲಿ 20 ರನ್ಗಳನ್ನು ಡಿಫೆಂಡ್ ಮಾಡುವ ಮೂಲಕ 6 ರನ್ಗಳ ರೋಚಕ ಗೆಲುವನ್ನು RR ತಂಡ ದಾಖಲಿಸಿದೆ ಸ್ನೇಹಿತರೆ.